ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್ ಅಂತ. ನಮ್ಮ ಚಾನಲಲ್ಲಿ ಭಾರತದ ಸಂಸ್ಕೃತಿಯ ಬಗ್ಗಿನ ಅರಿವು ಮತ್ತು ಭಾರತದ ನಮ್ಮ ವೈವಿಧ್ಯಮತೆಯ ಅರಿವನ್ನು ಈ ಒಂದು ಚಾನಲ್ನಲ್ಲಿ ಬಿಂಬಿಸಲು ಪ್ರಯತ್ನ ಮಾಡ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಸತ್ಯಮೇವ ಜಯತೆಯ ಮೂಲ ಉದ್ದೇಶ ಅಂತ ಹೇಳಿದರೆ ಸತ್ಯವನ್ನು ಮೇಲೆ ಇಟ್ಟು ಸುಳ್ಳಿನ ಸರ್ಮಾಳೆಗಳನ್ನು ಪೂರ್ತಿಯಾಗಿ ನಾಶ ಮಾಡುವಂತಹ ಒಂದು ಉದ್ದೇಶ ಸತ್ಯಮೇವ ಜಯತೆಯ ಒಂದು ಉದ್ದೇಶ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಭಾರತ ದೇಶ ಬಡ ರಾಷ್ಟ್ರ ಅಂತ ನಮ್ಮ ಪಠ್ಯಕ್ರಮಗಳಲ್ಲಿ ಇದ್ದೇ ಇದೆ ಸ್ನೇಹಿತರೆ. ಸೊ ಹೀಗಾಗಿ ನಾನು ಓದಿದ್ದಂತೂ ಅದೇ, India is poor country. ಇದನ್ನು ಕೇಳೋಕ್ಕೆ ಎಷ್ಟು ಕಷ್ಟವಾಗುತ್ತೆ ಅಂತ ಹೇಳಿದರೆ, ನಮಗೆ ಅದನ್ನ ಕಲಿಬೇಕಾದ್ರೆ ಓ ಹೌದಾ, ನಾವು ಭಾಳಷ್ಟು ಬಡವರಿದ್ವಾ ಅನ್ನೋದು ನಮ್ಮ ಮನಸ್ಸಿನಲ್ಲಿ ಬೇರೂರ್ಬಿಟ್ಟಿತ್ತು. ಸೊ ಹೀಗಾಗಿ ಈಗ ಚಿಕ್ಕ ಮಕ್ಕಳಿಗೆ ಕಲಿಸುವಂತಹ ಪಾಠ India is poor country. So ಇದು ಸತ್ಯವಾ? ಇದನ್ನು ಹುನ್ನಾರ ಹುನ್ನಾರವಾಗಿ ಮಾಡಿ ಇದನ್ನು ನಮ್ಮ ಪಠ್ಯಕ್ರಮದಲ್ಲಿ ಸೇರಿಸಿದಂತಹ ಜನರು ಯಾರು? ಭಾರತ ನಿಜಕ್ಕೂ ಬಡರಾಷ್ಟ್ರವ ಅನ್ನೋದು ಈ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಭಾರತ ಬಡರಾಷ್ಟ್ರ ಆಯಿತು. ಭಾರತ ಬಡರಾಷ್ಟ್ರ ಆಗಿತ್ತು ಅಂತ ಹೇಳಿದರೆ ಹೂಣರು ಯಾಕೆ ಬಂದರು, ಮೊಘಲರು ಯಾಕೆ ಬಂದರು, ಫ್ರೆಂಚರು ಯಾಕೆ ಬಂದರು, ಪೋರ್ಚುಗಲರು ಯಾಕೆ ಬಂದರು, ಬ್ರಿಟಿಷರು ಯಾಕೆ ಬಂದರು? ಸೊ ನಾವು ಬಡವರಿದ್ವಿ, ನಮ್ಮ ಹತ್ರ ಏನೂ ಇರಲಿಲ್ಲ, ಆದ್ರೂ ಸಹಿತ ಈ ಎಲ್ಲ ಜನರು ಭಾರತಕ್ಕೆ ಯಾಕೆ ಬಂದರು? ಭಾರತಕ್ಕೆ ಯಾಕೆ ಬಂದರು ಅಂತ ಹೇಳಿದರೆ ಇಲ್ಲಿ ಇರುವಂತಹ ಸಂಪನ್ಮೂಲಗಳನ್ನು ಲೂಟಿ ಮಾಡಲು ಬಂದಂಥ ಜನಗಳಿವರು. ಸೊ ಹೀಗಾಗಿ ನಮ್ಮ ದೇಶ ಸಮೃದ್ಧವಾದ ದೇಶದ ಸ್ನೇಹಿತರೆ, ಅದನ್ನು ಹೇಳ್ಕೊಳ್ಳಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಆಗುತ್ತೆ. ಆದರೆ ನಮ್ಮ ಪಠ್ಯಕ್ರಮಗಳಲ್ಲಿ ನಮ್ಮ ಪೀಳಿಗೆಗಳಿಗೆ ಪಾಠ ಮಾಡುವ ಒಂದು ಸಂದರ್ಭದಲ್ಲಿ ನಮ್ಮ ಪೋಷಕರಾಯಿತು, ನಮ್ಮ ಶಿಕ್ಷಣ ತಜ್ಞರಾಯಿತು, ಶಿಕ್ಷಕರಾಯಿತು, ಎಲ್ಲರೂ ಸಹಿತ ಕಣ್ಣು ಮುಚ್ಕೊಂಡು ಭಾರತ ಒಂದು ಬಡ ರಾಷ್ಟ್ರ ಅಂತಲೇ ಹೇಳ್ಕೊಡ್ತಾರೆ. ಸೊ ಹೀಗಾಗಿ ಇಲ್ಲಿ ಇರುವಂತಹ ಬುದ್ಧಿಜೀವಿಗಳು, ಮೂರ್ಖ ರಾಜಕಾರಣಿಗಳು ಎಲ್ಲರೂ ಸಹಿತ ಬೆಳಗಿನಿಂದ ಹಿಡಿದು ಸಾಯಂಕಾಲದವರೆಗೆ ಭಾರತ ಬಡ ರಾಷ್ಟ್ರ, ಭಾರತ ಬಡ ರಾಷ್ಟ್ರ, ಭಾರತ ಬಡ ರಾಷ್ಟ್ರ ಅನ್ನುವ ಒಂದು ಸೋಪಾನವನ್ನು ಎಲ್ಲ ಕಡೆಗೂ ಕೇಳಿದ್ದೇವೆ. ಆದರೆ ಭಾರತ ಒಂದು ಸಮೃದ್ಧವಾದ ಒಂದು ದೇಶ. ಇದನ್ನು ಯಾರು ಹೇಳ್ಕೊಳ್ಳೋದ ಸ್ನೇಹಿತರೆ? ನಮ್ಮ ಅಕ್ಕಪಕ್ಕದಲ್ಲಿ ನೋಡಿದ್ರೇ ಸಾಕು, ನಮ್ಮ ಅರಣ್ಯ ಸಂಪತ್ತು, ನಮ್ಮ ಜ್ಞಾನ ಸಂಪತ್ತು, ನಮ್ಮ ಆಧ್ಯಾತ್ಮಿಕ ಸಂಪತ್ತನ್ನು ನಾವು ಸ್ವಲ್ಪ ಅವಲೋಕಿಸಿದರೆ ಸಾಕು, ನಾವು ಎಷ್ಟು ಗಟ್ಟಿಯಾದ ಒಂದು ಸಂಸ್ಕೃತಿಯಿಂದ ಬಂದಂಥ ರಾಷ್ಟ್ರ ಅನ್ನುವುದು ಎಲ್ಲರಿಗೂ ತಿಳಿಯುತ್ತದೆ. ಆದರೆ ಇದನ್ನು ಹುನ್ನಾರವಾಗಿ ಬೇಕು ಅಂತಲೇ ನಮ್ಮ ಪೀಳಿಗೆಗಳಲ್ಲಿ ಹಾಕಿ ಈ ಒಂದು ಪಠ್ಯಕ್ರಮದಲ್ಲಿ ಭಾರತ್ ಭಾರತ ಬಡರಾಷ್ಟ್ರ ಅನ್ನುವುದು ನಮ್ಮ ಮನಸ್ಸಿನಲ್ಲಿ ಬೇರೂರುವ ಹಾಗೆ ಮಾಡಿರುವವರು ಯಾರು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಎಷ್ಟೋ ಜನ ಬಂದರು ನಮ್ಮ ಭಾರತಕ್ಕೆ, ಅದನ್ನು ಲೂಟಿ ಮಾಡಿದ್ರು. ಬೇರೆ ಲೂಟಿ ಅಷ್ಟೇ ಅಲ್ಲ, ಪೂರ್ತಿಯಾಗಿ ನಶಿಸುವ ಹಾಗೆ ಮಾಡಿದರು. ಆದ್ರೂ ಸಹಿತ ಭಾರತದಲ್ಲಿ ಇನ್ನೂವರೆಗೂ ಸಹಿತ ಸಂಪನ್ಮೂಲಗಳ ಕೊರತೆ ಇನ್ನೂವರೆಗೂ ಇಲ್ಲ ಸ್ನೇಹಿತರೆ. ನಮ್ಮ ಭಾರತದಲ್ಲಿ ಇರತಕ್ಕಂಥ ಸಂಪನ್ಮೂಲಗಳನ್ನು ನಮ್ಮ ರಾಜಕೀಯ ವ್ಯಕ್ತಿಗಳು, ರಾಜಕೀಯ ನಾಯಕರು ಅನ್ನಿಸ್ಕೊಂಡ ನಾಯಿಗಳು ಬಹಳಷ್ಟು ಕಮ್ಮಿ ಬೆಲೆಗೆ ನಮ್ಮ ಸಂಪನ್ಮೂಲಗಳನ್ನು ಬೇರೆ ದೇಶಗಳಿಗೆ ಮಾರಿಕೊಂಡು ತಮ್ಮ ಜೀವನವನ್ನು ನಡೆಸುವಂತಹ ದೇಶ ಭಾರತ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಸತ್ಯಮೇವ ಜಯತೆಯ ಮುಖ್ಯ ಉದ್ದೇಶ ಅಂತ ಹೇಳಿದರೆ ಸತ್ಯವನ್ನು ಮೇಲಿಟ್ಟು ಸತ್ಯವನ್ನು ಎಲ್ಲರಿಗೂ ಪರಿಚಯ ಮಾಡುವುದು ನಮ್ಮ ಉದ್ದೇಶ ಸ್ನೇಹಿತರೆ. ಸೊ ಹೀಗಾಗಿ ಭಾರತ ಒಂದು ಬಡ ರಾಷ್ಟ್ರವಲ್ಲ. ಬಡತನ ಅನ್ನುವುದು ಯಾವ ಸ್ತರದಲ್ಲಿ ಅಂತ ನೋಡೋಣ ಸ್ನೇಹಿತರೆ. ಬಡತನ ಅನ್ನುವುದು ಮೂರು ಸ್ತರದಲ್ಲಿ ಬರಲಿಕ್ಕೆ ಸಾಧ್ಯವಿದೆ. ಒಂದು ಅಂತ ಹೇಳಿದರೆ ಮಾನಸಿಕ ಸ್ತರದಲ್ಲಿ, ಇನ್ನೊಂದು ದೈಹಿಕ ಸ್ತರದಲ್ಲಿ, ಇನ್ನೊಂದು ಆಧ್ಯಾತ್ಮಿಕ ಸ್ತರದಲ್ಲಿ. ನಾವು ಎಲ್ಲ ಮೂರು ಸ್ತರದಲ್ಲೂ ಸಹಿತ ದೇಶ ಇಡೀ ವಿಶ್ವಕ್ಕೆ ಮಾದರಿಯಾಗಿ ನಾವು ಎಲ್ಲವನ್ನ ಕೊಟ್ಟಿದ್ದೇವೆ. ಮಾನಸಿಕ ಸ್ತರದಲ್ಲಿ ವಿಜ್ಞಾನವನ್ನು ಕೊಟ್ಟಿದ್ದೇವೆ, ದೈಹಿಕ ಸ್ತರದಲ್ಲಿ ಸಂಪನ್ಮೂಲಗಳನ್ನು ಕೊಟ್ಟಿದ್ದೇವೆ ಮತ್ತು ಆಧ್ಯಾತ್ಮಿಕದ ಸ್ತರದಲ್ಲಿ ನಮ್ಮ ಇಡೀ ದೇಶದಲ್ಲಿ ಹಿಂದೂ ರಾಷ್ಟ್ರ ಅನ್ನುವ ಒಂದು ಹಣೆಪಟ್ಟಿಯೂ ಸಹಿತ ನಮ್ಮಲ್ಲಿಲ್ಲ. ಸೊ ಹೀಗಾಗಿ ಹಿಂದುತ್ವದ ಬಗ್ಗೆ ಈ ಒಂದು ವಿಡಿಯೋ ಅಲ್ಲ. ಆದರೆ ನಾವು ಯಾವುದೇ ಒಂದು ರಿಲಿಜಿಯನ್, ಯಾವುದೇ ಒಂದು ಧರ್ಮವನ್ನು ನೋಡ್ತಾ ಹೋದ್ವಿ ಅಂತ ಹೇಳಿದರೆ ನಮ್ಮ ದೇಶದಲ್ಲಿ ಹುಟ್ಟಿದಷ್ಟು ಧರ್ಮಗಳು ಬೇರೆ ಯಾವ ದೇಶದಲ್ಲೂ ಹುಟ್ಟಿಲ್ಲ ಸ್ನೇಹಿತರೆ. ಸೊ ಹೀಗಾಗಿ ನಾವು ಸೌಹಾರ್ದಿಗಳು, ನಾವು ಶಾಂತಿ ಪ್ರಿಯರು, ನಾವು ಬಹಳಷ್ಟು ಅನುಕೂಲಸ್ಥರು. ಆದರೂ ಸಹಿತ ನಮ್ಮ ರಾಷ್ಟ್ರ ಬಡ ರಾಷ್ಟ್ರ ಅನ್ನುವ ಹಣಪಟ್ಟಿಯನ್ನು ಕಟ್ಟಿದವರು ಯಾರು ಅನ್ನೋದು ಒಂದು ಮುಖ್ಯವಾದ ಒಂದು ವಿಶ್ಲೇಷಣೆ ಸ್ನೇಹಿತರೆ. ಸೊ ಹೀಗಾಗಿ ನಾವು ಏನು ಮಾಡಿದ್ವಿ ಅಂತ ಹೇಳಿದರೆ, ಬಂದ ಕಳ್ಳರಿಗೆಲ್ಲ ನಾವು ಸಹಕಾರವನ್ನು ನೀಡಿದ್ವಿ, ಬಂದ ಕಳ್ಳರಿಗೆಲ್ಲ ನಮ್ಮ ಸಂಪನ್ಮೂಲಗಳನ್ನು ಕೊಟ್ಟಿದ್ವಿ, ನಮ್ಮ ಬಂದ ಕಳ್ಳರನ್ನೆಲ್ಲ ನಾವು ರಾಜರು ಅಂತ ತಿಳ್ಕೊಂಡು ಅವ್ರನ್ನ ರಾಜರ ಸ್ಥಾನದಲ್ಲಿ ಇಟ್ಟಿದ್ವಿ ಸ್ನೇಹಿತರೆ. ಸೊ ಹೀಗಾಗಿ ಇದನ್ನು ಸರಿಯಾಗಿ ಅವಲೋಕಿಸಿದ ಬ್ರಿಟಿಷರು ಏನು ಮಾಡಿದ್ರು ಅಂತ ಹೇಳಿದರೆ, ನಮ್ಮ ಪೀಳಿಗೆಗಳಲ್ಲಿ ಬಡತನದ ಒಂದು ಛಾಯೆ, ಬಡತನದ ಒಂದು ಮನೋಭಾವ ಬರುವ ಹಾಗೆ ಮಾಡಿದ್ದು ಶಿಕ್ಷಣ ವ್ಯವಸ್ಥೆ. ಈ ಶಿಕ್ಷಣ ವ್ಯವಸ್ಥೆಯಲ್ಲಿ ಹೇಳಿಕೊಡುವಂತಹ ಎಲ್ಲೋ ಎಲ್ಲ ಪಠ್ಯಕ್ರಮಗಳೂ ಸಹಿತ ಬಹಳಷ್ಟು ಸುಳ್ಳು ಪೊಳ್ಳು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಸಣ್ಣ ಮಕ್ಕಳು ಅಂತ ಹೇಳಿದರೆ ಅವ್ರಿಗೆ ಬುದ್ಧಿ ಇರಲ್ಲ. ಸೊ ಅವ್ರಿಗೆ ಮೊದಲಿಂದನೂ ನೀನು ಬಡವ, ನೀನು ಬಡವ, ನೀನು ಬಡವ ಅಂತ ಹೇಳಿದರೆ ಬಡತನ ಬರುವುದು ಖಚಿತ. ಸೊ ಇದನ್ನು ಮೂಲ ಮಂತ್ರವಾಗಿ ಮಾಡಿ ಬ್ರಿಟಿಷರು ಮತ್ತು ಬ್ರಿಟಿಷರ ಗುರುಗಳು ಆದ ಯಹೂದಿಗಳು ಇದನ್ನು ನಮ್ಮ ಪಠ್ಯಕ್ರಮದಲ್ಲಿ ಹಾಕಿ ಭಾರತವನ್ನು ಬಡರಾಷ್ಟ್ರವನ್ನು ಮಾಡಲಿಕ್ಕೆ ಹೋಗಿದ್ದರು. ಆದರೂ ಸಹಿತ ಭಾರತ ಇನ್ನೂವರೆಗೂ ಸಹಿತ ಬಡರಾಷ್ಟ್ರವಾಗಿಲ್ಲ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ, ಇಡೀ ಜಗತ್ತಿನಲ್ಲಿ ಸಿಗತಕ್ಕಂಥ ಸಂಪನ್ಮೂಲಗಳು ಭಾರತದಲ್ಲಿ ಮಾತ್ರ ಸಿಕ್ಕುತ್ತೆ. ಇಡೀ ಜಗತ್ತಿನಲ್ಲಿ ಬೆಳೀತಕ್ಕಂಥ ಎಲ್ಲ ಸಸ್ಯಗಳು ಭಾರತದಲ್ಲಿ ಮಾತ್ರ ಬೆಳೆಯುತ್ತೆ. ಸೊ ಹೀಗಾಗಿ ಭಾರತ ಎಂದೂ ಬಡರಾಷ್ಟ್ರವಲ್ಲ. ಇದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಮುಂದಿನ ಪೀಳಿಗೆಗಳಿಗೆ ಸರಿಯಾಗಿ ಅರ್ಥ ಮಾಡಿಸ್ ಮಾಡಿಸಬೇಕು ಅಂತ ನನ್ನ ಕಳಕಳೆಯ ಮನವಿ ಸ್ನೇಹಿತರೆ. ಇದಿಷ್ಟು ಹೇಳ್ತಾ ಸತ್ಯಮೇವ ಜಯತೆಯ ಮೂಲ ಉದ್ದೇಶವನ್ನು ನಿಮ್ಗೆ ಹೇಳ್ತಾ, ಸತ್ಯಮೇವ ಜಯತೆ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.